Hi friends, ನಮಸ್ತೆ. Welcome back to my channel Thanu Vlogs. Beetroot ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಆದರೆ ಕೆಲವರು ಬೀಟ್ರೂಟ್ ತಿನ್ನೋಕ್ಕೆ ಇಷ್ಟಪಡಲ್ಲ. ಆಗ ಈ ರೀತಿ ಒಮ್ಮೆ ಟ್ರೈ ಮಾಡಿ. ಅದುವೇ ಬೀಟ್ರೂಟ್ ಚಪಾತಿ. ಮೊದಲಿಗೆ ಒಂದು ಮೀಡಿಯಮ್ ಗಾತ್ರದ ಬೀಟ್ರೂಟ್ನ ಕಟ್ ಮಾಡಿ ಹಾಕಿ. ಅದಕ್ಕೆ ಸ್ವಲ್ಪ ಖಾರಕ್ಕೆ ಅನುಗುಣವಾಗಿ 4 ಹಸಿಮೆಣಸಿನ್ಕಾಯಿ, ಹಾಗೆ 1 ಇಂಚಷ್ಟು ಶುಂಠಿ, ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿ ಅದನ್ನು ರುಬ್ಬಿಟ್ಕೊಳ್ಳಿ. ನಂತರ ಒಂದು ಬೌಲ್ಗೆ 2 ಕಪ್ಪಷ್ಟು ಗೋಧಿ ಹಿಟ್ಟು, ಸ್ವಲ್ಪ ಹಿಟ್ಟಿಗೆ ಬೇಕಾಗುವಷ್ಟು ಉಪ್ಪು, ಅದಕ್ಕೂ ಹಾಕಿದ್ದೀರಾ ನೋಡಿ ಹಾಕ್ಕೊಳ್ಳಿ. ಹಾಗೆ ಇದೆಲ್ಲ ಮಿಶ್ರಣವನ್ನು ಚೆನ್ನಾಗಿ ಕಲಸಿ, ಮಾಮೂಲಿ ನೀವು ಚಪಾತಿಗೆ ಕಲಿಸ್ಕೊತೀರಲ್ಲ ಅದೇ ರೀತಿ ಚೆನ್ನಾಗಿ ಕಲಸಿ ಆ ಹಿಟ್ಟನ್ನು ಚೆನ್ನಾಗಿ ನಾದಿ 5ರಿಂದ 10 ನಿಮಿಷಗಳ ಕಾಲ ಒಂದು ಲಿಡ್ನ ಕ್ಲೋಸ್ ಮಾಡಿ ಅದನ್ನು ನೆನೆಯಲು ಬಿಡಿ. ನಂತರ ಇನ್ನೊಮ್ಮೆ ಹಿಟ್ಟನ್ನು ಚೆನ್ನಾಗಿ ನಾದಿ ಉಂಡೆಗಳನ್ನು ಮಾಡಿ ಒಂದು ಕಡೆ ಇಟ್ಕೋಣ. ನಂತರ ಇದನ್ನು ಲಟ್ಸೋಣ ಬನ್ನಿ. ಮೊದಲಿಗೆ ಹಿಟ್ಟನ್ನು ತಗೊಂಡು ಸ್ವಲ್ಪ ಲಟ್ಸಿ ಅದ್ರ ಒಳಗಡೆ ಸ್ವಲ್ಪ ಎಣ್ಣೆನ ಸವರಿ ಅದನ್ನು ಮಡಿಸಿ ಲಟ್ಸೋದ್ರಿಂದ ಚಪಾತಿ ಪದ್ರ ಪದ್ರವಾಗಿ ಬರುತ್ತೆ, ಹಾಗೆ ತುಂಬ ಮೃದುವಾಗೂ ಕೂಡ ಇರುತ್ತೆ. ಈ ರೀತಿ ಎಲ್ಲ ಚಪಾತಿಗಳನ್ನು ಲಟ್ಸಿ ಸುಟ್ಟಿ ಒಂದು ಕಡೆ ಇಟ್ಕೋಣ. ನೋಡಿ, ಚಪಾತಿಗಳು ಯಾವ ರೀತಿ ಉಬ್ಬಿ ಬರ್ತಾ ಇದೆ ಅಂತ. ನಿಜವಾಗ್ಲೂ ತುಂಬ ಮೃದುವಾಗಿ ಬಂದಿತ್ತು. ನೀವು ಕೂಡ ಇದನ್ನು ಲಟ್ಸ್ಬೇಕಾದ್ರೆ ಒಳಗಡೆ ಎಣ್ಣೆ ಹಾಕಿ ಲಟ್ಸೋದ್ರಿಂದ ತುಂಬ ಮೃದುವಾಗಿ ಬರುತ್ತೆ. ಕೆಲವೊಮ್ಮೆ ಲಂಚ್ ಬಾಕ್ಸ್ ತೊಗೊಂಡು ಹೋಗಬೇಕಾದ್ರೆ ಸ್ವಲ್ಪ ಹೊತ್ತಿಗೆ ಅದು ಗಟ್ಟಿ ಆಗುತ್ತೆ. ಈ ರೀತಿ ಚಪಾತಿ ಮಾಡೋದ್ರಿಂದ ತುಂಬ ಮೃದುವಾಗಿ, ತುಂಬ ಹೊತ್ತಾದರೂ ಕೂಡ ಮೃದುವಾಗಿ ಇರುತ್ತೆ. ಈ ಥರ ಒಮ್ಮೆ ಟ್ರೈ ಮಾಡಿ. ಹಾಗೆ ಮಕ್ಕಳಿಗೆ ಲಂಚ್ ಬಾಕ್ಸ್ಗೋಸ್ಕರ ಒಂದು ಡಿಫ್ರೆಂಟಾಗಿ ತುಂಬಾ ಅಟ್ರಾಕ್ಟಿವ್ ಆಗಿ ಈ ಹಿಟ್ಟನ್ನು ಉಪಯೋಗಿಸಿ ಯಾವ ರೀತಿ ಡಿಸೈನಾಗಿ ಚಪಾತಿ ಮಾಡ್ಬೋದು ಅಂತ ತೋರಿಸ್ತೀನಿ ಬನ್ನಿ. ಮೊದಲಿಗೆ ಮಾಮೂಲಿಯಂತೆ ಇದನ್ನು ಲಟ್ಸಿ ಈ ರೀತಿ ಕಟರ್ ಸಹಾಯದಿಂದ ನೀವು ಯಾವ ರೀತಿ ಬೇಕೋ ಆ ಥರ ಶೇಪ್ನ ಕೊಟ್ಟು ನೀವು ಇದನ್ನು ಕಟ್ ಮಾಡ್ಕೋಬೋದು. ನಿಮ್ಮ ಹತ್ರ ಈ ರೀತಿ ಡಿಸೈನ್ ಕಟರ್ ಇಲ್ಲ ಅಂದರೆ ಮುಚ್ಚಳ ಸಹಾಯದಿಂದ ರೌಂಡ್ ಶೇಪಾಗಿ ಕೂಡ ಮಾಡ್ಬೋದು. ಹೀಗೆ ಎಲ್ಲ ಚಪಾತಿಗಳನ್ನು ಬೇಯಿಸಿಟ್ಕೊಂಡ್ರೆ ಆಯಿತು, ನಮ್ಮ ಬೀಟ್ರೂಟ್ ಚಪಾತಿ ರೆಡಿ ಆಗುತ್ತೆ. ಈಗ ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ಳೋಣ ಬನ್ನಿ. ಈ ಕಲರ್ಫುಲ್ ಬೀಟ್ರೂಟ್ ಚಪಾತಿಗೆ ಮೊಸರು ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಏಕೆಂದರೆ ಈ ಹಿಟ್ಟು ಕಲಿಸ್ಬೇಕಾದ್ರೇ ನಾವು ಅದಕ್ಕೆ ಖಾರವನ್ನು ಸೇರಿಸಿದ್ದೀವಿ. ಖಾರ, ಉಪ್ಪು ಎಲ್ಲ ಇರುತ್ತೆ. ಅದರಿಂದ ಮೊಸರೊಂದಿದ್ದರೆ ತುಂಬ ರುಚಿಯಾಗಿರುತ್ತೆ. ತುಂಬ ರುಚಿಯಾದ ಆರೋಗ್ಯಕರವಾದ ಬೀಟ್ರೂಟ್ ಚಪಾತಿ ನೀವು ಒಮ್ಮೆ ಟ್ರೈ ಮಾಡಿ ಅಂತ ಹೇಳ್ತಾ ನಾನು ಹೊರಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಮತ್ತೊಂದು ಇಂಟ್ರೆಸ್ಟಿಂಗ್ ಆದ ರೆಸಿಪಿಯೊಂದಿಗೆ. Thanks for watching. Bye.